ಇದೆಲ್ಲ ಯಾವ ಲೆಕ್ಕ ಜನಗಳನ್ನ ಬ್ಲಾಕ್ ಮಾಡೋದು ಅಂದ್ರೆ? ಡಿಪಾರ್ಟ್ಮೆಂಟ್ಗೆ ಭಯ ಇದೆ ಅನ್ನೋದು ಯಾ- ಯಾವಾಗ ಗೊತ್ತಾ ಗೊತ್ತಾಗಿದ್ದು? ಅವ್ರನ್ನ ಬಳ್ಳಾರಿ ಜೈಲ್ಗೆ ಮಿಡ್ ನೈಟ್ ಅಲ್ಲಿ ಬೆಳಗಿನ ಜಾವ ಆ, ಕರ್ಕೊಂಡೋದ್ರಲ್ಲ, ಯಾಕೆ ಭಯನಾ? ಡೈರೆಕ್ಟ್ ಆಗಿ ಡೇ ಟೈಮ್ ಅಲ್ಲೇ ಕರ್ಕೊಂಡು ಹೋಗ್ಬೋದಿತ್ತು, ಶಿಫ್ಟ್ ಮಾಡ್ಬೋದಾಗಿತ್ತು ಬಳ್ಳಾರಿ ಜೈಲ್ಗೆ. ಯಾಕೆ ಅಂತ ಬೆಳಗಿನ ಜಾವದಲ್ಲಿ ಯಾಕೆ ಕಳಿಸ್ಬೇಕಾಗಿತ್ತು? ಕರ್ಕೊಂಡೋಗಿ ಟ್ರಾನ್ಸ್ಫರ್ ಮಾಡ್ಬೇಕಾಗಿತ್ತು. ನೋಡಿ, ಜನ ಬರ್ಬೇಕೋ ಬರ್ಬಾರ್ದು, that is secondary. ಇಲ್ಲಿ ಗೊತ್ತಾಗ್ತಿದೆ, ಆ ರಜನಿ ಅನ್ನೋರು ಯೂಟ್ಯೂಬರ್ ಒಬ್ರು, ಅವ್ರ ಬಗ್ಗೆ ತುಂಬಾನೇ ಹೇಳ್ತಾ ಇದ್ರು. ಅವರೇ ಕಾಣಿಸ್ತಾ ಇಲ್ಲ, ಎಲ್ಲಿ ಅವರು ಗೊತ್ತಿಲ್ಲ. ಇಲ್ಲಿ ಏನೋ ನಡೀತಿದೆ ಅಂತ ನಾನು ಅನ್ಕೋತೀನಿ. ಇದುವರೆಗೂ ಅದನ್ನೇ ಆಗಿರೋದು, ಎಲ್ಲದು ಆಚೆ ಬರ್ತಾ ಇದೆ. ಬಟ್ ಇರ್ಲಿ, ಪರವಾಗಿಲ್ಲ.
ಯಾಕೆ ಬಂದಿಲ್ಲ ಪ್ರೊಟೆಸ್ಟ್ ಪ್ರೊಟೆಸ್ಟ್ಗೆ ಯಾಕೆ ಬಂದಿಲ್ಲ ಫ್ಯಾನ್ಸ್ ಅಂತ?
ಅದೇ ಯಾಕೆ ಬಂದಿಲ್ಲ? Something is there, something is there and ಏನೋ ಯಾರೋ ಸ್ಟಾಪ್ ಮಾಡ್ತಿದ್ದಾರೆ. ಬೇಲೆ ಸಿಗಕ್ ಬಿಡದೆ ಇದ್ದವ್ರು ಇನ್ ಜನಗಳು ಬರಕ್ ಬಿಡ್ತಾರೇನ್ರಿ? ಈಗ ನಾನ್ ಸುದ್ದಿಗೋಷ್ಠಿನ ಇನ್ನೊಂದು ಸ್ಟಾಪ್ ಮಾಡ್ಬಿಟ್ಟು.